ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Property. ನಾನು ಕೇಶವ್ ಪ್ರಸಾದ್. ವೀಕ್ಷಕರೇ, ಬೆಂಗಳೂರಿನಲ್ಲಿ ಅನೇಕ ಮಂದಿ A ಖಾತಾ, ಬಿ ಖಾತಾ ಇತ್ಯಾದಿ ಖಾತಾ ಸರ್ಟಿಫಿಕೇಟ್ಗಳ ಬಗ್ಗೆ ಕೇಳಿದ್ದೀರಾ. ಅನೇಕ ಮಂದಿಗೆ ಬಹಳ ಗೊಂದಲ ಇದೆ, ಏನಿದು ಎ ಖಾತಾ, ಬಿ ಖಾತಾ ಅಂತಂದ್ರೆ ಏನು, ಯಾವುದು ಲೀಗಲ್, ಯಾವುದು ಇಲ್ಲೀಗಲ್, ಯಾವುದು ಇಲ್ಲೀಗಲ್ ಆಗಿದ್ರೆ ಅದನ್ನು ಲೀಗಲ್ಗೆ ಹೇಗೆ ಕನ್ವರ್ಟ್ ಮಾಡುವಂಥದ್ದು, ಈ ರೀತಿ ಅನೇಕ ಪ್ರಾಪರ್ಟಿ ಕಾನೂನಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿದೆ. ಹೀಗಾಗಿ ಇವತ್ತಿನ ವಿಶೇಷ ಎಪಿಸೋಡ್ ನಾವು ಈ ಎ ಖಾತಾ ಅಂದರೆ ಏನು, ಅಕಸ್ಮಾತ್ ಬಿ ಖಾತಾ ಇದ್ದರೆ ಬಿ ಖಾತಾದಿಂದ ಎ ಖಾತಾಗೆ ಹೇಗೆ ಶಿಫ್ಟ್ ಆಗುವಂಥದ್ದು, ಈ ರೀತಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಇದಕ್ಕಾಗಿ ನಮ್ಮ ಜೊತೆ ಇವತ್ತು ಖ್ಯಾತ ವಕೀಲರಾದ Rashmi ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಕಾರ್ಯಕ್ರಮಕ್ಕೆ ಅವರನ್ನ ಬರಮಾಡ್ಕೊಳ್ಳೋಣ. ನಮಸ್ಕಾರ Rashmi ಅವರು.
ನಮಸ್ತೆ ಸರ್.
ಅಂದಹಾಗೆ ನಾನು ಈಗಾಗಲೇ ಹೇಳಿದೆ, ಈ ಎ ಖಾತಾ ಬಿ ಖಾತಾ ಸಮಸ್ಯೆ ಇರುವಂಥದ್ದು, ಈ ಬಿ ಖಾತಲ್ಲಿ ಇರುವಂಥದ್ದೇ ದೊಡ್ಡ ಗೋಳಿ, ಎ ಖಾತಾಗೆ ಹೇಗೆ ಟ್ರಾನ್ಸ್ಫರ್ ಮಾಡುವಂಥದ್ದು, ಈ ರೀತಿ ಅನೇಕ ಪ್ರಶ್ನೆಗಳು ಇರುವಂತಹ ಸಂದರ್ಭದಲ್ಲಿ ಬಹಳ ಸೀರಿಯಸ್ ಆಗಿ ಕಾಡುವಂಥ ಪ್ರಶ್ನೆಗಳಿದು.
ಖಂಡಿತ.
ಅನೇಕ ಮಂದಿ ಸಾಕಷ್ಟು ತೊಂದರೆ ಕೂಡ ಸಿಕ್ಕಾಕೊಂಡಿದ್ದಾರೆ ಇಲ್ಲಿಗಲ್ ಪ್ರಾಪರ್ಟಿ ಅನ್ನುವ ಕಾರಣಕ್ಕೋಸ್ಕರ.
ಹೌದು.
ಹಾಗಾಗಿ ಮೊದಲನೇದಾಗಿ ನಮ್ಮ ವೀಕ್ಷಕರಿಗೆ ಎ ಖಾತಾ ಅಂದರೆ ಏನು ಅಂತ ಹೇಳ್ತೀರಾ ಅಂತ.
ಸೊ ಎ ಖಾತಾ ಅಂದರೆ it's A record, ಒಂದು ರೆಕಾರ್ಡ್ ಮೇಂಟೈನ್ ಮಾಡೋ ಓನರ್ಶಿಪ್ ಆಫ್ the ಪ್ರಾಪರ್ಟಿನ ಅದು ಒಂದು one of the document.
ಹ್ಞೂ Okay
So one of the document recognises ಅದು ಅವ್ರ ಓನರ್ ಅಂತ. ಸೊ ಫರ್ದರ್ ಅದು ಪ್ರಾಪರ್ಟಿ ಟ್ಯಾಕ್ಸ್ನ ಕಟ್ಟಿ ಅದು ಮೇಂಟೈನ್ ಮಾಡೋ ಅಂಥ ಒಂದು ರೆಕಾರ್ಡ್.
ಓಕೆ
ಸೊ ಆಮೇಲೆ ಏ that is A ಖಾತಾ. ಅದು ಲೀಗಲಿ ಎಲ್ಲ ಒಂದು ಅಥಾರಿಟೀಸಿಂದ ಸ್ಯಾಂಕ್ಷನ್ ಆಗಿ ಅಪ್ರೂವಲ್ ಆಗಿ. ಸೊ ಮುಂಚೆ ಒಂದು ಸೆಕ್ಷನಲ್ಲಿ K K L R Act nineteen ninety five ಸೆಕ್ಷನಲ್ಲಿ, ಸೊ ಅದೇನಾಗ್ತಿತ್ತು, ಅಗ್ರಿಕಲ್ಚರ್ ಲ್ಯಾಂಡ್ನ other purposes, suppose residence, industrial ಅಥವಾ ಕಮರ್ಷಿಯಲ್ ಪರ್ಪಸ್, ಇದೆಲ್ಲದಕ್ಕೂ ಯೂಸ್ ಮಾಡೋಕ್ಕೆ under ninety five section of K L R Act D C permission ಮುಖಾಂತರ ಕನ್ವರ್ಟ್ ಮಾಡಿ ಕಮರ್ಷಿಯಲ್ ಪರ್ಪಸ್ಗೆ ಅಥವಾ ರೆಸಿಡೆನ್ಷಿಯಲ್ ಪರ್ಪಸ್ಗೆ ಯೂಸ್ ಮಾಡೋ ಅಂಥ ಒಂದು ಕಾನೂನಿದೆ.
ಹ್ಞೂ ಹ್ಞೂ
So D C first permit ಮಾಡಬೇಕು. ಓಕೆ, ಈ ಒಂದು ಬೇರೆ ಯಾರಿಗೂ ಅವರು ಪರ್ಮಿಷನ್ ಕೊಟ್ಟಿರಬಾರ್ದು ಬೇರೆ ಲೇಔಟ್ ಫಾರ್ಮೇಷನ್ಗೆ ಅಥವಾ ರೆಸಿಡೆನ್ಸ್ ಪರ್ಪಸ್, ಕಮರ್ಷಿಯಲ್ ಪರ್ಪಸ್. ಆ ಆ ಒಂದು ಸಂದರ್ಭ ಅದನ್ನು ವೆರಿಫೈ ಮಾಡಿ ಈಲ್ ಅಪ್ರೂವ್ that okay, ಇದು ಫರ್ದರ್ ನಾನು ಇದನ್ನು ಕನ್ವರ್ಟ್ ಮಾಡೋಕ್ಕೆ ನಾನು ಪರ್ಮಿಷನ್ ಕೊಡ್ಬೋದು ಅಂತ.
ಹ್ಞೂ
ಸೊ ಅಂಥ ಸಂದರ್ಭದಲ್ಲಿ ಅದೊಂದು ಅರ್ಬನ್ ಡೆವಲಪ್ಮೆಂಟ್ ಅಂಡರ್ ಬಂದು ಅದು ಸಿಟಿ ಲಿಮಿಟ್ಸಲ್ಲಿ ಇದೆಲ್ಲ ಆಗಿರೋವಂಥ ಒಂದು ಪ್ರಕ್ರಿಯೆಗಳು.
ಒಂದು ಪ್ರಕ್ರಿಯೆಗಳದು. ಹ್ಞೂ
ಸೊ ಇದು ಡೆವಲಪ್ಮೆಂಟ್ ಆಗ್ತಾ ಆಗ್ತಾ ಸೊ ನಾವು it has come to ಈ ಸ್ವತ್ತು ಅನ್ನೋದನ್ನು ನಾವು ಮೇಂಟೈನ್ ಮಾಡಬೇಕು. It's a record, B B M P ಈ ರೆಕಾರ್ಡ್ನ ಮೇಂಟೈನ್ ಮಾಡಿ.
okay
ಇವಾಗಂತೂ ಗ್ರೇಟರ್ ಬ್ಯಾಂಗ್ಳೂರ್ ಅಂತ ಒಂದು ಕನ್ವರ್ಟ್ ಆಗಿದೆ.
ಆಗಿದೆ, ಕರೆಕ್ಟ್.
ಸೊ ಹೀಗಾಗಿ ಇದೆಲ್ಲ ವೆರಿ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್. ಈ ಖಾತಾ ಇದೆ ಅಂದ ತಕ್ಷಣ ನಾನು ಎಲ್ಲ ಅದೊಂದು ಖಾತಾ ಒಂದು ತೋರಿಸ್ಬಿಟ್ರೆ ನನಗೆ ಎಲ್ಲ ಓನರ್ಶಿಪ್ ಇದೆ ಅಂತ, it's one of the document to tell that ಇದು ಜೆನ್ಯೂನ್ ಡಾಕ್ಯುಮೆಂಟ್ ಅಂತ, ಜೆನ್ಯೂನ್ ಆಗಿ ಖಾತಾ ಇದೆ ಅಥವಾ ಪ್ರಾಪರ್ಟಿ ವೆರಿಫೈ ಆಗುತ್ತೆ ಅನ್ನೋದಕ್ಕೆ ಇದು ಒನ್ ಆಫ್ the document.
ಹ್ಞೂ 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 okay ಹ್ಞೂ ಹ್ಞೂ Okay
ಇದ್ರ ಜೊತೆಗೆ ಸೇಲ್ ಡೀಡ್ ಬೇಕು, ಟೈಟಲ್ ಡೀಡ್ ಬೇಕು, ಮದರ್ ಡೀಡ್ ಬೇಕು, ಸೊ ಇತ್ಯಾದಿ ಬೇರೆ ಎಲ್ಲ ಡಾಕ್ಯುಮೆಂಟ್ಸು ನಾವು ವೆರಿಫೈ ಮಾಡಿದಂಥ ಸಂದರ್ಭದಲ್ಲಿ ಮಾತ್ರ ಇದು ಪ್ರಾಪರ್ಟಿ ಜೆನ್ಯೂನ್ ಅಂತ ಹೇಳ್ಬೋದು.
ಹ್ಞೂ ಓಕೆ ಮೇಡಮ್, ಇವಾಗ A ಖಾತಾ ಅಂದರೆ ಬಹಳ ಜೆನ್ಯೂನ್ ಅಂತ ಹೇಳ್ತಾರಲ್ವಾ?
ಎಸ್,
ಸೊ ಎ ಖಾತಾದಲ್ಲಿ ಏನೆಲ್ಲ ಅಂಶಗಳು ಇರುತ್ತೆ, ಆ ಡಾಕ್ಯುಮೆಂಟ್ ಏನನ್ನು ಪ್ರತಿನಿಧಿಸುತ್ತೆ ಅಂತ ಹೇಳ್ತೀರಂತ?
ಅದರಲ್ಲಿ ಓನರ್ಶಿಪ್ ಇರುತ್ತೆ, ಡೈಮೆನ್ಷನ್ ಆಫ್ the property ಇರುತ್ತೆ, ಲೊಕೇಶನ್ ಆಫ್ the property ಇರುತ್ತೆ.
ಹ್ಞೂ ಓಕೆ
ಸೊ ಸಪೋಸ್ ಇಬ್ಬರು ಹೆಸರಲ್ಲಿ ಗಂಡ ಹೆಂಡತಿ ಪರ್ಚೇಸ್ ಮಾಡಿರ್ತಾರೆ ಪ್ರಾಪರ್ಟಿ, ಅವ್ರ ಇಬ್ಬರ ಹೆಸರು ರಿಫ್ಲೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಪ್ರತಿಯೊಂದು ನಾವು ಈವನ್ ಇನ್ಕ್ಲೂಡಿಂಗ್ ನೇಮ್ಸ್ ಕೂಡ ನಾವು ವೆರಿಫೈ ಮಾಡ್ಕೋಬೇಕಾಗತ್ತೆ based on the those previous ಅವ್ರ ಆಧಾರ್ ಕಾರ್ಡು ಅಥವಾ ಈ ಪ್ರೀವಿಯಸ್ ಖಾತಾ ಯಾರ ಹೆಸ್ರಲ್ಲಿತ್ತು, ಇವಾಗ ಇವ್ರ ಹೆಸ್ರಿಗೆ ಟ್ರಾನ್ಸ್ಫರ್ ಆದರೆ ಹೆಂಗೆ ಟ್ರಾನ್ಸ್ಫರ್ ಆಯಿತು, ಆನ್ what transaction ಖಾತಾ ಒಬ್ಬರ ಹೆಸರಿಂದ ಇನ್ನೊಬ್ಬರ ಹೆಸ್ರಿಗೆ ಟ್ರಾನ್ಸ್ಫರ್ ಆಯಿತು.
ಹ್ಞೂ ಹ್ಞೂ
ಸಬ್ಸಿಕ್ವೆಂಟ್ಲಿ ಇಬ್ಬರು ಬೈಯರ್ಸ್ ಇರ್ತಾರೆ, ಮುಂಚೆ ಪ್ರೀವಿಯಸ್ಲಿ ಒಬ್ಬರು ಬೈಯರ್ ಇರ್ತಾರೆ, ಅದಕ್ಕೆ ಸೇಲ್ ಟ್ರಾನ್ಸಾಕ್ಷನ್ ಅಂತ ಇರುತ್ತೆ. ಅದನ್ನು ನಾವು ವೆರಿಫೈ ಮಾಡಿದಾಗ ಇದು ಕರೆಕ್ಟಾಗಿದೆಯಾ ಅಂತ ಒಂದು ಜೆನ್ಯೂನ್ನೆಸ್ ಗೊತ್ತಾಗುತ್ತೆ.
ಹ್ಞೂ ಓಕೆ ಹ್ಞೂ ಹ್ಞೂ
ಗಿಫ್ಟ್ ಡೀಡ್ ಆಗಿರ್ಬೋದು, ವಿಲ್ ಮುಖಾಂತರ ಆಗಿರ್ಬೋದು. ಸೊ will ಮುಖಾಂತರ ಹೋದಾಗ ಪಿ ಆ್ಯಂಡ್ ಎಸ್ ಸಿ ಅಂತ ಬರುತ್ತೆ, possession and succession certificate.
ಹ್ಞೂ
So P R O ಹೋಗಿ ಅದನ್ನು ಒಪ್ತಲೇ ಇರೋ ಒಪ್ ಅವರು ಒಪ್ಕೊಳ್ಳೋದಿಲ್ಲ. So P and S C certificate ತೊಗೊಂಬನ್ನಿ ಕೋರ್ಟಿಂದ ಅಂತ ಹೇಳ್ತಾರೆ.
ಹ್ಞೂ
ಸೊ ನಾ ಪ್ರೀವಿಯಸ್ಲಿ ಒಬ್ಬರು ತಂದೆ ಮಕ್ಕಳಿಗೆ ವಿಲ್ ಮಾಡಿಟ್ಟಿರ್ತಾರೆ.
ಹ್ಞೂ
ಸೊ ಅದು ಸಬ್ಸಿಕ್ವೆಂಟ್ ಎಕ್ಸಿಕ್ಯೂಟ್ ಆಗಿ ಅವ್ರ ಹೆಸರು ಖಾತಾ ಚೇಂಜ್ ಆಗಬೇಕು. ಅವಾಗ ಏನು ಮಾಡ್ತಾರೆ, ಕೋರ್ಟ್ ಮುಖಾಂತರ P and S C certificate ಮಾಡಿಕೊಂಡು, ಸೊ ಅದು ಕೋರ್ಟ್ ಡಿಕ್ಲೇರ್ ಮಾಡುತ್ತೆ, yes this will is genuine, so ಇಂಥವ್ರು ಇಂಥವ್ರಿಗೆ ವಿಲ್ ಮಾಡಿದ್ದಾರೆ ಅನ್ನೋದನ್ನು ಅಲ್ಲಿ ರೆಕಾರ್ಡಿಗೆ ತಂದು ಆ ಒಂದು ಕೋರ್ಟ್ ಡಿಕ್ರಿ ತಂದು ಇಲ್ಲಿ ಕೊಟ್ಟಾಗ ಸೊ ಡೆಫಿನೆಟ್ಲಿ ಈ ಖಾತಾ ಚೇಂಜ್ ಮಾಡ್ಬೋದು.
ಓಕೆ ಮೇಡಮ್, ಇವಾಗ ತಾವು ಏಕಾತದಲ್ಲಿ ಏನೆಲ್ಲ ವಿಚಾರಗಳಿರುತ್ತೆ ಅಂತ ಹೇಳಿದಿರಿ. ಸೊ ಈಗ ಏಕಾತ ಅಲ್ಲೇ ಇರುವಂಥದ್ದು, ಈಗ ಬಿ ಖಾತ ಅಂತ ನಾರ್ಮಲ್ಗೆ ಒಂದು ಅನೌಪಚಾರಿಕವಾಗಿ ಹೇಳುವಂಥದ್ದು.
ಖಂಡಿತ.
ಸೊ ಅದು ಲೀಗಲ ಅಥವಾ ಇಲ್ಲೀಗಲ್ಲ ಅಂತ ಕೆಲವರು ಜನರಿಗೆ ಒಂದು ಗೊಂದಲ ಇರ್ಬೋದು. ಹಾಗಾಗಿ ಈ ಬಿ ಖಾತ ಅಂದ್ರೆ ಏನು, ಅವುಗಳ ಸುತ್ತಮುತ್ತ ಇರುವಂಥ ವಿಚಾರಗಳ ಬಗ್ಗೆ ಹೇಳ್ತೀರಾ ಅಂತ.
So B Khata is generally illegal document.
Illegal.
ಅಂದರೆ ಪ್ರಾಪರ್ಟಿ ಇರುತ್ತೆ ಇಲ್ಲ ಅಂತಲ್ಲ, ಬಟ್ ಅಲ್ಲೊಂದು ಕರೆಕ್ಟಾಗಿ ಲೇಔಟ್ ಫಾರ್ಮ್ ಆಗಿರಲ್ಲ, ಸ್ಯಾಂಕ್ಷನ್ಗಳಿರಲ್ಲ, ಬಿಲ್ಡಿಂಗ್ ಪ್ಲ್ಯಾನ್ ಇರೋಲ್ಲ, ಬಿಲ್ಡಿಂಗ್ ಕಟ್ಟೋಕ್ಕೆ ಅಥವಾ ಲೀಗಲಿ ಆಗಿ ಅದು ಲೇಔಟ್ ಫಾರ್ಮ್ ಆಗಿ ಆಗಿರೋದಿಲ್ಲ.
ಹ್ಞೂ
ಸಪೋಸ್ ನಾವು ಇತ್ತೀಚಿನಲ್ಲಿ ತುಂಬ ನೋಡ್ತೀವಿ, ಬಿ ಡಿ ಎ ಕನ್ವರ್ಟ್ ಆಗಿದೆ ಅಥವಾ ಅಲ್ಲಿ ಒಂದು ಪಾರ್ಕ್ ನಿರ್ಮಾಣ ಮಾಡಬೇಕು ಅಂತ ಒಂದು ಸೆಟ್ ಮಾಡಿಬಿಟ್ಟಿರ್ತಾರೆ, ಅದೇನೋ ಇಲ್ಲಿಗಲ್ ಅಕ್ವೈರ್ ಆಗಿ ಅಲ್ಲೇನೋ ಇನ್ನೊಂದು ಬಿಲ್ಡಿಂಗ್ ಬಂದಿರೋವಂಥದ್ದು ನೋಡ್ಬೋದು, ಕೆರೆ ಒತ್ತುವರಿ ಆಗಿರೋವಂಥದ್ದು ನೋಡ್ಬೋದು, ಕೆರೆ ಒತ್ತುವರಿಗಳಾಗಿ ಎಷ್ಟೊಂದು ಬಿಲ್ಡಿಂಗು, ಚೌಟ್ರಿಗಳು, ಇನ್ನೊಂದು ಸೊ ಸುಮಾರು ಬಿಲ್ಡಿಂಗ್ಗಳೆಲ್ಲ ರಾಜಕಾಲುವೆಗಳು.
ರಾಜಕಾಲುವೆಗಳು.
ಸೊ ಈ ಥರದ್ದೆಲ್ಲ ಕೋರ್ಟಿಂದ ಡಿಕ್ರಿ ಬಂದರೆ ಡೆಫಿನೆಟ್ಲಿ ಆ ಬಿಲ್ಡಿಂಗ್ಗಳನ್ನೆಲ್ಲ ಡೆಮಾಲಿಷ್ ಆಗುವಂಥ ಆದೇಶಗಳು ಬರುತ್ತೆ ಕೋರ್ಟಿಂದ. ಸೊ ಇಂಥವೆಲ್ಲ ಇಲ್ಲೀಗಲ್ ಆಗಿ ಇರೋವಂಥ ಒಂದು ಪ್ರಾಪರ್ಟೀಸು ಅಥವಾ ಡಾಕ್ಯುಮೆಂಟ್ಸ್ನ ನಾವು ಏನು ಹೇಳ್ತೀವಿ ಅದು it comes under B Khata. So which which is illegal, ಅದಕ್ಕೇನೋ ಒಂದು ಪೂರ್ವ ದಾಖಲೆಗಳಿಂದಲೇ ಮಾಡಿರೋವಂಥದ್ದು
correct. ಸೊ ಸರಿಯಾದಂತಹ ಒಂದು ದಾಖಲೆ ಇಲ್ಲದೆ ಇರುವಂಥದ್ದು ಬಿ ಖಾತಾ ಅಂತ ಹೇಳುವಂಥದ್ದು ವಾಡಿಕೆ ಇದೆ.
ಬಿ ಖಾತಾ.
ಸೊ ಇವಾಗ ಅಫ್ಕೋರ್ಸ್ ಬೆಂಗಳೂರಲ್ಲಿ ಬಹಳ ಈ ಥರ ಒಂದು ಪ್ರಾಪರ್ಟಿಗಳಿದೆ ಅಂತ ನಾವೆಲ್ಲ ನೋಡಿದ್ದೀವಿ, ಕೇಳಿದ್ದೀವಿ, ಸುದ್ದಿ ತುಂಬ ಬರ್ತಾ ಇರುತ್ತೆ. ಸೊ ಈ ರೀತಿ ಇಲ್ಲಿಗಲ್ ಆಗಿರುವಂತಹ ಬಿ ಖಾತಾ ಇರುವಂತಹ ವ್ಯಕ್ತಿಗಳು ಅವರ ಪ್ರಾಪರ್ಟಿನ ಎ ಖಾತಾಗೆ ಅವರು ಟ್ರಾನ್ಸ್ಫರ್ ಮಾಡಬೇಕು, ಅದರ ಪ್ರಯೋಜನಗಳನ್ನ ಪಡಿಬೇಕು ಅಂತ ಬಯಸೋದಿದ್ರೆ ಅವರು ಏನು ಮಾಡಬೇಕಾಗತ್ತೆ ಅಂತ ಹೇಳ್ತೀರಾ?
ಸೊ ಅವರು ಬೆಟರ್ಮೆಂಟ್ ಚಾರ್ಜಸ್ ಕಟ್ಟಬೇಕಾಗತ್ತೆ.
Okay.
So point one five to till ಒಂದು ಟೂ ಪರ್ಸೆಂಟ್ ತನಕ ಅವರು ಚಾರ್ಜಸ್ ಕಟ್ಟಿ, ಈ ಸುಮಾರು ಇಲಾಖೆಗಳಿಂದ ಪರ್ಮಿಷನ್ ತೊಗೊಂಡು, ಆ್ಯಸ್ I said earlier, ಒಂದು section ninety five of the K L R ಆ್ಯಕ್ಟಲ್ಲಿ agriculture to non agriculture convert ಆಗಬೇಕಂದ್ರೆ ಅವರು ಪ್ರೊಸೀಜರ್ ಫಾಲೋ ಮಾಡಬೇಕು.
ಹ್ಞೂ ಹ್ಞೂ
ಆ ಥರದ್ದು ಎಲ್ಲಿ ಅಲ್ಲಿ ಅಲ್ಲಿ ಏನು ಲೋಪಗಳಿದೆ, ಸೊ ಆ ಕರೆಕ್ಟಾಗಿ ಜೆನ್ಯೂನ್ ಆಗಿ ಖಾತಾ ಏನಕ್ಕೆ ಮಾಡಿಲ್ಲ ಅನ್ನೋ ಒಂದು ರೆಕಾರ್ಡ್ ಬಿಟ್ಟೋದಂಥ ಕೆಲವೊಂದು ಫುಲ್ಫಿಲ್ ಮಾಡಿ ಪರ್ಮಿಷನ್ಗಳು ತೊಗೊಂಡು ಇಲ್ಲ ಸುಮಾರು ಇಲಾಖೆಗಳಿಂದ definitely B Khata to A Khata convert ಮಾಡ್ಕೋಬೋದು based on the payment of the charges.
So ಅಂದರೆ ಅದು ಇಂಡಿವಿಜುವಲ್ ಮಾಡಲಿಕ್ಕೆ ಸಾಧ್ಯ ಆಗುತ್ತಾ ಅಥವಾ ಯಾರಾದರೂ ಲಾಯರ್ ಹೆಲ್ಪ್ ತಗೊಂಡು ಮಾಡಬೇಕಾ, ಆಡಿಟರ್ ಹೆಲ್ಪ್ ತಗೊಂಡು ಮಾಡಬೇಕಾ, ಹೇಗೆ?
ಖಂಡಿತ ಒಂದು ಟೈಟಲ್ ಆಗಿ ಲಾಯರ್ಸ್ ಮುಖಾಂತರನೂ ಮಾಡ್ಬೋದು. ಎಲ್ಲಿ ಅವ್ರಿಗೆ ಸ್ಟಕ್ ಆಗ್ತಿದೆ, ಎಲ್ಲಿ ಅವ್ರಿಗೆ ಇಲ್ಲೀಗಲ್ ಆಗಿ ಡಾಕ್ಯುಮೆಂಟ್ ಇದೆ ಅದನ್ನು ಸರಿಪಡಿಸ್ಕೊಂಡು, ಅಥವಾ ಎಲ್ಲಿ ಅವ್ರಿಗೆ ಅವಶ್ಯಕತೆ ಇದೆ ಆ ಥರ ಡಾಕ್ಯುಮೆಂಟ್ಸ್ ಮಾಡಲಿಕ್ಕೆ, ಅಥವಾ ಏನು ಪೆಂಡಿಂಗ್ ಇದೆ, ಸುಮಾರು ವರ್ಷಗಳಿಂದ ಟ್ಯಾಕ್ಸ್ ಕಟ್ಟಿರಲ್ಲ ಅದನ್ನೆಲ್ಲ ಕಟ್ಟಲಿಕ್ಕೆ, ಅಟ್ಲೀಸ್ಟ್ ಒಂದು ಕಾಮನ್ ಪ್ಯಾ ಕಾಮನ್ ಮ್ಯಾನ್ಗೆ ಏನೋ ಕೆಲವೊಂದು ಅರ್ಥ ಆಗಲ್ಲ ಟರ್ಮ್ಸು.
Correct correct.
So ಅಂಥ ಸಂದರ್ಭದಲ್ಲಿ lawyers can definitely help out.
ಹ್ಞೂ ಹ್ಞೂ okay.
So
So ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ಬೆಟರ್ಮೆಂಟ್ ಫೀಸ್ ಏನಿದೆ, ಸೊ ಇತ್ಯಾದಿ ಮಾಹಿತಿಗಳನ್ನು ತಿಳ್ಕೊಂಡು ಅದನ್ನು ಕನ್ವರ್ಟ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀರಾ, ಅದಕ್ಕೆ ಬೇಕಂತ ತಯಾರಿಗಳನ್ನ ಮಾಡೋದ್ರಿಂದ.
ಅವಕಾಶ ಇದೆ
ಸೊ ಹಾಗಾಗಿ ಒಂದು better to contact the lawyer ಅಂತ ಹೇಳ್ತೀರಾ ಅಂತ.
ಖಂಡಿತ ಖಂಡಿತ. ಸುಮಾರು ಇಲ್ಲಿಗಲ್ ಡಾಕ್ಯುಮೆಂಟ್ಸು ಏಕಾತನ ಕೆಲವೊಂದು ಅಲ್ಲೂ ಫ್ರಾಡ್ಲೆಂಟ್ ಮಾಡಿ ಬಿ ಖಾತನ ಏಕಾಂತ ಅಂತ ತೋರಿಸಿ, ಬಟ್ ನಾವು ವೆರಿಫೈ ಮಾಡಿದಾಗ through B B M P verify ಮಾಡಿ ನಾವು ಡಿಕ್ಲೇರ್ ಮಾಡೋ ಅಂಥದ್ದು ಇರುತ್ತೆ. ಕೆಲವೊಂದು ಸಲ ಅದು ಬಿ ಖಾತಾ ಇರುತ್ತೆ, ಎ ಖಾತಾ ಅಂತ ತೋರಿಸಿ ಟ್ರಾನ್ಸಾಕ್ಷನ್ ಮಾಡೋ ಅಂಥದ್ದು ಅಥವಾ ಯಾರಿಗೋ ಮೋಸ ಮಾಡೋ ಅಂಥದ್ದು ಈ ಥರದ್ದೆಲ್ಲ ಇರುತ್ತೆ. ಸೊ ಹಾಗಾಗಿ ಇವಾಗ ಒತ್ತುವರಿ ಜಾಗ, ಸೊ ಅಲ್ಲಿ ಏನಿರುತ್ತೆ, ಯಾರೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗಿರುತ್ತೆ.
ಓಕೆ.
ಸೊ ಅಂಥವ್ರು ಏನಾಗುತ್ತೆ, ತೊಗೊಂಡೋಗಿ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಕೊನೆಗೆ ಅವ್ರಿಗೆ they come to know that ಇದು ಇಲ್ಲೀಗಲ್ ಆಗಿ ಎಕ್ಸಿಕ್ಯೂಟ್ ಆಗಿರೋ ಅಂಥದ್ದು ಅಂಥ ಸಂದರ್ಭದಲ್ಲಿ, so it's a investment of crores together.
ಹೌದೌದು,
ಖಂಡಿತ ಅಂಥ ಟೈಮಲ್ಲಿ ಅವ್ರಿಗೆ ಹ್ಯೂಜ್ ಲಾಸ್. ಇಷ್ಟು ವರ್ಷ ಸಂಪಾದನೆ ಮಾಡಿರೋವಂಥ ಇನ್ವೆಸ್ಟ್ಮೆಂಟ್ಸ್ ಎಲ್ಲ it's it's waste of money ಆಗಿಬಿಡುತ್ತೆ.
ನಿಜ ನಿಜ, ಹೌದೌದು, Correct correct. Madam, ಹಾಗಿದ್ರೆ ಇವಾಗ ನನಗೆ ಈ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಒಂದು ಯಾವ ವೆಬ್ಸೈಟ್ ಇದೆ, ಅಲ್ಲಿ ಹೇಗೆ ಲಾಗಿನ್ ಆಗಬೇಕು, ಯಾವೆಲ್ಲ ಡಾಕ್ಯುಮೆಂಟ್ ಬೇಕಾಗುತ್ತೆ, ಇದ್ರ ಬಗ್ಗೆ ಮಾಹಿತಿ ಹೇಳ್ತೀರಾ ಅಂತ.
ಸೊ ಇದು ಈ ಖಾತಾ ಅಪ್ಲೈ ಮಾಡಲಿಕ್ಕೆ ಇ ಆಸ್ತಿ ಡಾಟ್ ಕಾಮ್ ಅಂತ ಒಂದು ವೆಬ್ಸೈಟ್ ಇದೆ.
ಓಕೆ. ಹ್ಞೂ
ಸೊ ಅದರಲ್ಲಿ ಲಾಗಿನ್ ಮಾಡಿ, ಲಾಗಿನ್ ಕ್ರಿಯೇಟ್ ಮಾಡ್ಕೊಂಡಂಥ ಸಂದರ್ಭದಲ್ಲಿ ನಮಗೆ ಆಧಾರ್ ಕಾರ್ಡ್, ಯಾರು ಓನರ್ ಇರ್ತಾರೆ ಅವ್ರದ್ದು ಆಧಾರ್ ಕಾರ್ಡು, B W S S B bill, BESCOM bill, location of the property you to locate. ಇಷ್ಟು ಇದ್ದಂಥ ಸಂದರ್ಭದಲ್ಲಿ E C is not required. ನಾವು ಮುಂಚೆ ಇದು ಬೇಕಾಗಿತ್ತು, ಮ್ಯಾಂಡೇಟ್ ಇತ್ತು.
ಹ್ಞೂ ಹ್ಞೂ
ಇವಾಗ ನಾವು it is not required. ಇಷ್ಟು ಡಾಕ್ಯುಮೆಂಟ್ಸ್ ಇದ್ದು ನೀವು ಅಪ್ಲೋಡ್ ಮಾಡಿದಂಥ ಸಂದರ್ಭದಲ್ಲಿ ಒಂದು ಬೇಸಿಕ್ ಗೌರ್ಮೆಂಟ್ ಫೀ ಇರುತ್ತೆ. ಅದನ್ನು ಕಟ್ಟಿದಂಥ ಸಂದರ್ಭದಲ್ಲಿ you can get a E Khatha, A Khata, whatever it is.
okay Okay madam, ಇವಾಗ ಆ, ಇದೆಲ್ಲ ಬರೀ ಸೈಟು ಜಮೀನಿಗೆ ಸಂಬಂಧಪಟ್ಟ ಹಾಗಿರುತ್ತಾ ಅಥವಾ ಇನ್ನು ಅಪಾರ್ಟ್ಮೆಂಟಿಗೆ ಬೇರೆ ಏನಾದರೂ ಇರುತ್ತಾ? Flat R apartment ಹೇಗೆ ಅಂತ?
Yes, definitely. ಅಪಾರ್ಟ್ಮೆಂಟ್ಗೆ ನಾವು ಈ ಖಾತಾ ನಮ್ಗೆ ಬೇಕಂದರೆ ಅದರಲ್ಲಿ car parking, carpet area, super built up area, built up area, ಇದನ್ನೆಲ್ಲ ಮೆನ್ಷನ್ ಆಗಿರೋವಂಥ ಒಂದು ಡಾಕ್ಯುಮೆಂಟ್ ಇರುತ್ತೆ. ಅದನ್ನು ಸಪ್ರೇಟಾಗಿ ಇಂಡಿವಿಜುವಲ್ ಅಪಾರ್ಟ್ಮೆಂಟ್ಗೆ ಖಾತಾ ಬರುತ್ತೆ. ಸೊ ಅದನ್ನು ತೊಗೋಬೇಕಾಗತ್ತೆ.
ಓಕೆ, ಸೊ ಒಟ್ಟಾರೆಯಾಗಿ ಈ ಎ ಖಾತಾ ಬಗ್ಗೆ ಸಾಕಷ್ಟು ಹೇಳಿದ್ರಿ, ಏಕ ಬಿ ಖಾತಾ ಅಂತ ಇಲ್ಲಿಗಲ್ ಅಂತಲೂ ಹೇಳಿದ್ರಿ. ಅಲ್ಲಿಂದ ಟ್ರಾನ್ಸ್ಫರ್ ಮಾಡಲಿಕ್ಕೆ ಬೇಕಾದಂಥ ವಿಚಾರಗಳನ್ನು ತಿಳ್ಕೊಂಡು ಮಾಡುವಂಥದ್ದು, ಇನ್ ಕೇಸ್ ಏನಾದರೂ ಗೊತ್ತಾಗದೇ ಇದ್ದರೆ ಲಾಯರ್ಗಳನ್ನ ಕಾಂಟ್ಯಾಕ್ಟ್ ಮಾಡಿ ಮಾಡುವಂಥದ್ದು ಉತ್ತಮ ಅಂತ ತಾವು ಹೇಳ್ತಾ ಇದ್ರಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಆ, ಸರ್ಕಾರ ಕೂಡ ಏನಾದರೂ ಅಭಿಯಾನ ಮಾಡ್ತಾ ಇದೆಯಾ, ಹೇಗೆ ಅವೇರ್ನೆಸ್ ಮಾಡ್ತಾ ಜನರಿಗೆ?
ಖಂಡಿತ ಈ ಥರದ್ದೆಲ್ಲ ಮನೆ ಮನೆ ಖಾತಾ ಇದನ್ನೆಲ್ಲ ಮಾಡೋವಂಥದ್ದು, ಮೇಳಗಳನ್ನ ಕ್ರಿಯೇಟ್ ಮಾಡೋವಂಥದ್ದು, ರಿಬೇಟ್ ಕೊಡೋವಂಥದ್ದು.
ಹ್ಞೂ ಓಕೆ ಹ್ಞೂ ಹ್ಞೂ
ಇಷ್ಟು ಚಾರ್ಜಸ್ ಕಟ್ಟಿ ಫೈವ್ ಪರ್ಸೆಂಟ್ ರಿಬೇಟ್ ಕೊಡ್ತೀವಿ, ಖಾತಾ ನೀವು ಸರ್ಟಿಫಿಕೇಟ್ ಮಾಡ್ಕೊಳ್ಳಿ.
ಹ್ಞೂ
ಎಷ್ಟೋ ವರ್ಷಗಳಿಂದ ಅವ್ರು ಮಾಡ್ಕೊಂಡ್ರಲ್ಲ, ಟ್ಯಾಕ್ಸ್ ಕಟ್ಟಿರಲ್ಲ. ಸೊ ನಾವು ನಿಮ್ಗೆ ಒಂದು ಸ್ವಲ್ಪ ಪರ್ಸೆಂಟೇಜ್ ರಿಬೇಟ್ ಕೊಟ್ಟಾಗ ನಿಮಗೂ ಅನುಕೂಲ. ಸೊ ಹಂಗಾಗಿ ಬಂದು ನೀವು ಇದನ್ನು ಉಪಯೋಗಿಸ್ಕೋಬೇಕು ಅನ್ನೋದು ಒಂದು ಮೇಳಗಳು, ಅಭಿಯಾನಗಳೆಲ್ಲ ತುಂಬ ಮಾಡ್ತಾಯಿದ್ದಾರೆ. ಸೊ ಅದನ್ನೆಲ್ಲ ಉಪಯೋಗಿಸ್ಕೋಬೇಕು.
ಸೊ ಅದರ ಲಾಭವನ್ನು ಪಡಿಬೋದು.
ಸೊ ಜನಗಳು ಇದನ್ನೆಲ್ಲ ಅವೇರ್ನೆಸ್ ಇದ್ದರೆ ಖಂಡಿತ.
ಹೌದೌದು, ಭಾಳ ಚೆನ್ನಾಗಿ ಹೇಳಿದ್ರಿ.
ಹ್ಞೂ
ಯಾವ ರೀತಿ ಎ ಖಾತಾ ಅಂದರೆ ಏನು, ಬಿ ಖಾತಾ ಅಂದರೆ ಯಾವುದನ್ನು ಕರೀತಾರೆ, ಅದು ಯಾಕೆ ಇಲ್ಲೀಗಲ್ ಆಗುತ್ತೆ ಮತ್ತು ಅದನ್ನು ಹೇಗೆ ಟ್ರಾನ್ಸ್ಫರ್ ಮಾಡ್ಬೋದು ಅನ್ನೋದಕ್ಕೆ.
ಎಸ್,
ಸೊ ಇಂಥ ಮತ್ತಷ್ಟು ವಿಚಾರಗಳನ್ನು ಮುಂದಿನ ಎಪಿಸೋಡ್ ನಾವು ಡಿಸ್ಕಸ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟೊತ್ತು ವಿಚಾರಗಳನ್ನು ತಿಳಿಸಿಕೊಟ್ಟದ್ದಕ್ಕಾಗಿ ಧನ್ಯವಾದಗಳು.
ಖಂಡಿತ sir, thank you.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Property ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ನಿಮ್ಮೆಲ್ಲ ಪ್ರಶ್ನೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.